ಮಾಹಿತಿಯನ್ನು ಹುಡುಕಲು ನಾನು ನನ್ನ ಧ್ವನಿಯನ್ನು ಹೇಗೆ ಬಳಸಬಹುದು? ಇಂಟರ್ನೆಟ್ನಲ್ಲಿ ಎಷ್ಟೋ ಮಾಹಿತಿಗಳಿವೆ. ಕೋಟಿಗಟ್ಟಲೆ ವಿಡಿಯೋಗಳು, ಚಿತ್ರಗಳು, ಹಾಡುಗಳು ಮತ್ತು ಬರಹಗಳು. ನೀವು ಯಾವುದೇ ಸಮಯದಲ್ಲಿ ಪ್ರಶ್ನೆಯನ್ನು ಹೊಂದಿದ್ದರೆ, ಮಾಹಿತಿ ಬೇಕು ಅಥವಾ ಏನನ್ನಾದರೂ ಕಲಿಯಲು ಬಯಸಿದರೆ ನೀವು ಅದನ್ನು ತ್ವರಿತವಾಗಿ ಮತ್ತು ಸುಲಭವಾಗಿ ಗೂಗಲ್ ಅಸಿಸ್ಟೆಂಟ್ ಅನ್ನು ಬಳಸಿಕೊಂಡು ಹುಡುಕಬಹುದು. ನೀವು ಟೈಪ್ ಮಾಡಬೇಕಾಗಿಲ್ಲ. ನೀವು ಏನನ್ನು ಹುಡುಕಲು ಬಯಸುತ್ತೀರೋ ಅದನ್ನು ಹೇಳಲು ನಿಮ್ಮ ಧ್ವನಿಯನ್ನು ನೀವು ಬಳಸಬಹುದು ಮತ್ತು ನಂತರ ನೀವು ಹುಡುಕುತ್ತಿರುವ ವಿಷಯಕ್ಕೆ ಸಂಬಂಧಿಸಿದ ಮಾಹಿತಿಯನ್ನು ಗೂಗಲ್ ಅಸಿಸ್ಟೆಂಟ್ ನಿಮಗೆ ತೋರಿಸುತ್ತದೆ. ನೀವು ಎಲ್ಲಾ ರೀತಿಯ ವಿಷಯಗಳನ್ನು ಹುಡುಕಬಹುದು. ಉದಾಹರಣೆಗೆ, ನಿಮಗೆ ಟೈಲರಿಂಗ್ ಕಲಿಸುವ ವಿಡಿಯೋಗಳು ಅಥವಾ ಬುಟ್ಟಿಗಳು ಅಥವಾ ಹೂವಿನ ಮಾಲೆಗಳಂತಹ ನೀವು ಮಾರಾಟ ಮಾಡಬಹುದಾದ ವಿವಿಧ ವಸ್ತುಗಳನ್ನು ಹೇಗೆ ಮಾಡಬೇಕೆಂದು ತೋರಿಸುತ್ತವೆ. ಉಪ್ಪಿನಕಾಯಿ ಮಾಡುವ ಹೊಸ ವಿಧಾನವನ್ನು ನನಗೆ ಕಲಿಸುವ ವಿಡಿಯೋವನ್ನು ಹುಡುಕಲು ನಾನು ಇತ್ತೀಚೆಗೆ Voice search ಅನ್ನು ಬಳಸಿದ್ದೇನೆ. ನನ್ನ ಅತ್ತೆ ಇದನ್ನು ಪ್ರಯತ್ನಿಸಿದಾಗ ಅವರು ಹೇಳಿದರು, ಅಯ್ಯೋ, ನೀವೇ ಇದನ್ನು ಮಾಡಿದ್ದೀರಿ ಎಂದು ನನಗೆ ನಂಬಲಾಗುತ್ತಿಲ್ಲ ಎಂದು. ಈಗ ನಾನು ಇನ್ನು ಮುಂದೆ ಮಾರುಕಟ್ಟೆಯಿಂದ ಉಪ್ಪಿನಕಾಯಿ ಖರೀದಿಸುವ ಅಗತ್ಯವಿಲ್ಲ. ಅದನ್ನು ನಾನೇ ಮಾಡುವ ಮೂಲಕ ನಾನು ಹಣವನ್ನು ಉಳಿಸಬಹುದು. ನಾನು ಅದನ್ನು ಹೇಗೆ ಮಾಡಿದ್ದೇನೆ ಎಂದು ನಾನು ನಿಮಗೆ ತೋರಿಸುತ್ತೇನೆ. ಇದರಿಂದ ಅದನ್ನು ನೀವೇ ಪ್ರಯತ್ನಿಸಬಹುದು ಅಥವಾ ಸ್ನೇಹಿತ ಅಥವಾ ಕುಟುಂಬದ ಸದಸ್ಯರೊಂದಿಗೆ ಪ್ರಯತ್ನಿಸಬಹುದು. ಮೊದಲಿಗೆ ನಾನು ನನ್ನ ಮೊಬೈಲ್ ಫೋನ್ ಅನ್ನು ತೆಗೆದುಕೊಳ್ಳುತ್ತೇನೆ. ನಂತರ ನನ್ನ ಫೋನ್ನ ಕೆಳಭಾಗದಲ್ಲಿರುವ ದೊಡ್ಡ ಬಟನ್ ಅನ್ನು ನಾನು ಒತ್ತಿ ಹಿಡಿದುಕೊಳ್ಳುತ್ತೇನೆ. ಗೂಗಲ್ ಅಸಿಸ್ಟೆಂಟ್ ಎಂದು ಕರೆಯಲ್ಪಡುವ ಒಂದು ಆಪ್ ತೆರೆಯುತ್ತದೆ. ಗೂಗಲ್ ಅಸಿಸ್ಟೆಂಟ್ ಅನ್ನು ತೆರೆಯಲು ನೀವು ಬೇರೆ ಬೇರೆ ಫೋನ್ಗಳಲ್ಲಿ ವಿಭಿನ್ನ ಕೆಲಸಗಳನ್ನು ಮಾಡಬೇಕಾಗಬಹುದು. ಕೆಲವು ಫೋನ್ಗಳಲ್ಲಿ ಕೀಪ್ಯಾಡ್ನ ಮಧ್ಯಭಾಗದಲ್ಲಿರುವ ಈ ಬಟನ್ ಅನ್ನು ನೀವು ಒತ್ತಬೇಕಾಗುತ್ತದೆ. ಬಟನ್ನಲ್ಲಿ ನೀವು ಮೈಕ್ ಎಂಬ ಒಂದು ಚಿತ್ರವನ್ನು ನೋಡುತ್ತೀರಿ. ಮೈಕ್ನ ಈ ಚಿತ್ರವನ್ನು ನೆನಪಿಸಿಕೊಳ್ಳಿ. ನೀವು ಅದನ್ನು ಇಂಟರ್ನೆಟ್ನಲ್ಲಿ ವಿವಿಧ ಸ್ಥಳಗಳಲ್ಲಿ ನೋಡುತ್ತೀರಿ. ನೀವು ಅದನ್ನು ಒತ್ತಿದಾಗ ನೀವು ಬರೆಯುವ ಬದಲು ನಿಮ್ಮ ಧ್ವನಿಯನ್ನು ಬಳಸಬಹುದು. ಅಥವಾ ನೀವು ಮಧ್ಯದ ಬಟನ್ ಅನ್ನು ಒತ್ತಬೇಕಾಗುತ್ತದೆ. ತದನಂತರ ಮೂರು ವಲಯಗಳೊಂದಿಗೆ ಈ ರೀತಿ ಕಾಣುವುದನ್ನು ಕಂಡುಹಿಡಿಯಲು ಎಲ್ಲಾ ಚಿಹ್ನೆಗಳ ಮೂಲಕ ನೋಡಿ. ಅದನ್ನು ಒತ್ತಿ ಮತ್ತು ಗೂಗಲ್ ಅಸಿಸ್ಟೆಂಟ್ ತೆರೆಯುತ್ತದೆ. ಆಗ ನಿಮಗೆ ಅದೇ ತರದ ಮೈಕ್ ಕಾಣಿಸುತ್ತದೆ. ಒಮ್ಮೆ ನಾನು ಮೈಕ್ಗೆ ಬಂದ ನಂತರ ನಾನು ಅದನ್ನು ಒತ್ತಿ ಮತ್ತು ನಾನು ಏನನ್ನು ಹುಡುಕಬೇಕೆಂದು ಹೇಳುತ್ತಿರುವಾಗ ಅದನ್ನು ನನ್ನ ಬೆರಳಿನಿಂದ ಹಿಡಿದುಕೊಳ್ಳುತ್ತೇನೆ. ಉದಾಹರಣೆಗೆ, ಉಪ್ಪಿನಕಾಯಿ ಹೇಗೆ ಮಾಡುವ ವಿಡಿಯೋ. ವಿಡಿಯೋ ಪದವನ್ನು ಸೇರಿಸಲು ಮುಖ್ಯವಾಗಿದೆ, ಏಕೆಂದರೆ ನಾನು ವಿಡಿಯೋಗಳನ್ನು ಮಾತ್ರ ನೋಡಲು ಬಯಸುತ್ತೇನೆ. ನೀವು ಹುಡುಕುತ್ತಿರುವುದನ್ನು ವಿವರಿಸಲು ಪ್ರಮುಖ ಪದಗಳು ಯಾವುವು ಎಂಬುದರ ಕುರಿತು ಯೋಚಿಸಿ. ಆದರೆ ಇಲ್ಲಿ ಸರಿ ಅಥವಾ ತಪ್ಪು ಇಲ್ಲ. ನೀವು ಹೆಚ್ಚು ಇಷ್ಟಪಡುವುದನ್ನು ಕಂಡುಹಿಡಿಯಲು ವಿಭಿನ್ನ ಪದಗಳು ಮತ್ತು ಸಂಯೋಜನೆಗಳನ್ನು ಪ್ರಯತ್ನಿಸಿ. ಇದು ಕೆಲವು ಪ್ರಯತ್ನಗಳನ್ನು ತೆಗೆದುಕೊಳ್ಳಬಹುದು. ಪುನಃ ಪ್ರಯತ್ನಿಸಿ. ಪ್ರತಿ ಪದವನ್ನು ನಿಮಗೆ ಸಾಧ್ಯವಾದಷ್ಟು ಜೋರಾಗಿ ಮತ್ತು ಸ್ಪಷ್ಟವಾಗಿ ಹೇಳಿ. ಒಮ್ಮೆ ನನಗೆ ಏನು ಬೇಕು ಎಂದು ನಾನು ಕೇಳಿದ ನಂತರ ಗೂಗಲ್ ಅಸಿಸ್ಟೆಂಟ್ ನನ್ನನ್ನು ಅದು ಕಂಡುಕೊಂಡ ಎಲ್ಲಾ ವಿಭಿನ್ನ ವಿಡಿಯೋಗಳಿಗೆ ಕರೆದೊಯ್ಯುತ್ತದೆ. ಇಂಟರ್ನೆಟ್ ಅನೇಕ ವಿಡಿಯೋಗಳಿಂದ ತುಂಬಿದೆ, ಆದ್ದರಿಂದ ನಾನು ಹಲವಾರು ಆಯ್ಕೆಗಳನ್ನು ನೋಡುತ್ತೇನೆ. ನಂತರ ನಾನು ಹೆಚ್ಚು ಆಸಕ್ತಿದಾಯಕವಾಗಿ ಕಾಣುವ ವಿಡಿಯೋವನ್ನು ಒತ್ತುತ್ತೇನೆ. ನನಗೆ ಇಷ್ಟವಿಲ್ಲದಿದ್ದರೆ ನಾನು ಯಾವಾಗಲೂ ಹಿಂತಿರುಗಿ ಮತ್ತೊಂದು ಇನ್ನೊಂದು ಪ್ರಯತ್ನಿಸಬಹುದು. ಎಡಕ್ಕೆ ತೋರಿಸುವ ಬಾಣವನ್ನು ಒತ್ತುವ ಮೂಲಕ ನಾನು ಇದನ್ನು ಮಾಡುತ್ತೇನೆ. ವಾಸ್ತವವಾಗಿ ಹಲವಾರು ಉತ್ತಮವಾದವುಗಳಿವೆ. ನಾನು ಕೆಲವು ವಿಭಿನ್ನ ವಿಡಿಯೋಗಳನ್ನು ಪ್ರಯತ್ನಿಸಲು ಇಷ್ಟಪಡುತ್ತೇನೆ. ನಂತರ ನಾನು ವಿಡಿಯೋವನ್ನು ವೀಕ್ಷಿಸಲು ತ್ರಿಕೋನದಂತೆ ಕಾಣುವ ಬಟನ್ ಅನ್ನು ಒತ್ತುತ್ತೇನೆ. ವಿಡಿಯೋವನ್ನು ನಿಲ್ಲಿಸಲು ನಾನು ಎರಡು ಸಾಲುಗಳಂತೆ ಕಾಣುವ ಬಟನ್ ಅನ್ನು ಒತ್ತುತ್ತೇನೆ. ಇದು ಸ್ವಲ್ಪ ಅಭ್ಯಾಸವನ್ನು ತೆಗೆದುಕೊಳ್ಳುತ್ತದೆ, ಆದರೆ ನೀವು ಹೆಚ್ಚು ಅಭ್ಯಾಸ ಮಾಡುತ್ತೀರಿ, ಅದು ಸುಲಭವಾಗುತ್ತದೆ. ಮತ್ತು ನೆನಪಿಡಿ, ನೀವು ಅನೇಕ ವಿಷಯಗಳಿಗಾಗಿ Voice search ಅನ್ನು ಬಳಸಬಹುದು. ನೀವೇ ಅಥವಾ ನಿಮ್ಮ ಸ್ನೇಹಿತರೊಂದಿಗೆ ಇದನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.